ನಮಸ್ಕಾರ, ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಸುಧಾ ಗೌಡ. ರಾಜ್ಯದಲ್ಲಿ ನೋಡಿ, ಇತ್ತೀಚೆಗೆ ಅತ್ಯಾಚಾರ, ಲೈಂಗಿಕ ದೌರ್ಜನ್ಯದ ಪ್ರಕರಣಗಳು ಹೆಚ್ಚಾಗ್ತಾ ಇದೆ. ಅದರಲ್ಲೂ ಕಾಲೇಜುಗಳಲ್ಲಿ, ಶಾಲಾ ಕಾಲೇಜು ಆವರಣದಲ್ಲಿ ಇಂಥ ಘಟನೆಗಳು ನಡೀತಾ ಇರೋದು ನಿಜಕ್ಕೂ ವಿಪರ್ಯಾಸ ಮತ್ತೆ ದುರಂತದ ವಿಚಾರ. ಇದನ್ನ ಸರ್ಕಾರ ಕೂಡ ಗಂಭೀರವಾಗಿ ಪರಿಗಣನೆಗೆ ತೆಗೆದುಕೊಳ್ಳಬೇಕಾಗಿದೆ. ಅದರ ಜೊತೆ ಜೊತೆಗೆ ಈಗ ಮತ್ತೊಂದು ಘಟನೆ ಕೂಡ ಈ ಆ, ಒಂದು ರಾಜ್ಯದಲ್ಲಿ ಕಂಡು ಬಂದಿರುವಂಥದ್ದು, ನಮ್ಮ ಕರ್ನಾಟಕದಲ್ಲಿ ಬೆಚ್ಚಿ ಬೀಳಿಸುವಂಥ ಕೃತ್ಯ ಅದು. ನೋಡಿ, ಸರ್ಕಾರಿ ಶಾಲೆಯ ಅತಿಥಿ ಶಿಕ್ಷಕಿಯನ್ನ ವಿವಸ್ತ್ರಗೊಳಿಸಿ ಸೀರೆಯಿಂದ ಮರಕ್ಕೆ ಕಟ್ಟಾಕಿ ಮರಣಾಂತಿಕವಾಗಿ ಹಲ್ಲೆ ನಡೆಸಿರುವಂತ ಘಟನೆ ನಡೆದಿದೆ. ನಾವು ಹಿಂದೆಲ್ಲ ಒಂದಷ್ಟು ಘಟನೆಗಳನ್ನ ಗಮನಿಸಿದ್ವಿ. ಒಂದು ಹೆಣ್ಣನ್ನ ವಿವಸ್ತ್ರಗೊಳಿಸಿ ಆಕೆಯನ್ನ ಮರಕ್ಕೆ ಕಟ್ಟಾಕಿರುವಂತ ಘಟನೆ ನಮ್ಮ ರಾಜ್ಯದಾದ್ಯಂತ, ದೇಶದಾದ್ಯಂತ ಸುದ್ದಿಯಾಗಿತ್ತು. ಅದು ಹೆಣ್ಣಿಗೆ ಮಾಡುವಂತ ಅವಮಾನ, ಜೊತೆಗೆ ಆಕೆಯ ಘನತೆಗೆ ಒಂದು ಧಕ್ಕೆ ತರುವಂತಹ ಕೆಲಸ. ಅಂತ ಕೆಲಸ ಯಾರೇ ಮಾಡಿದ್ರು ಕೂಡ ಅವರಿಗೆ ಕಠಿಣ ಶಿಕ್ಷೆ ಆಗುತ್ತೆ ಎನ್ನುವಂತ ಒಂದು ಕಾನೂನು ಕೂಡ ಇದೆ. ಅದು ಮಾನವೀಯತೆಯ ಒಂದು ಗುಣ ಅಲ್ವೇ ಅಲ್ಲ. ಮನುಷ್ಯರು ಯಾರೂ ಆ ರೀ ಒಂದು ಒಂದು ಕೆಲಸವನ್ನ ಮಾಡೋದಿಲ್ಲ ಅನ್ನುವಂಥ ಒಂದಷ್ಟು ಚರ್ಚೆಗಳು ಕೂಡ ಆಯ್ತು. ಮಾನವೀಯತೆಯನ್ನು ಅಂದ್ರೆ ಅಮಾನವೀಯತೆಯ ಒಂದು ಘಟನೆ ಇದು, ಅದನ್ನ ಮನುಷ್ಯರು ಮಾಡುವಂತ ಕೆಲಸ ಅಲ್ಲ, ಹಾಗಾಗಿ ಅದನ್ನ ಅಮಾನವೀಯ ಘಟನೆ ಅಂತ ಹೇಳಿ ಕರಿತೀವಿ. ಸೊ ಆ ಒಂದು ಇನ್ಸಿಡೆಂಟ್ ಆದ್ಮೇಲೆ ಸೊ ತುಂಬಾ ವರ್ಷಗಳ ಗ್ಯಾಪ್ ಆಗೋಗಿದೆ. ಸೊ ಈಗ ಮತ್ತೆ ಅದೇ ತರದ ಒಂದು ಘಟನೆ ಮರುಕಳಿಸಿದೆ. ನೋಡಿ, ಯಾವುದೇ ಹೆಣ್ಣು ಮಗಳಾದ್ರೂ ಅಷ್ಟೇ, ಆಕೆ ಏನೇ ತಪ್ಪು ಮಾಡಿದ್ರು ಅದಕ್ಕೊಂದು ಬೇರೆ ರೀತಿಯಾದಂಥ ಒಂದು ಶಿಕ್ಷೆ ಕೊಡಬಹುದು. ಆದ್ರೆ ಆಕೆಯನ್ನ ವಿವಸ್ತ್ರಗೊಳಿಸೋದಿದೆಯಲ್ಲ, ಅದು ಇಡೀ ಹೆಣ್ಣು ಕುಲಕ್ಕೆ ಮಾಡುವಂತ ಅವಮಾನ. ನಮ್ಮ ಭಾರತ ದೇಶ ಅಂತಂದ್ರೆ ಹಿಂದೂಗಳ ರಾಷ್ಟ್ರ ಅಂತ ಹೇಳಿ ನಾವು ಕರಿತೀವಿ. ಅದರಲ್ಲೂ ಪ್ರಮುಖವಾಗಿ ಹೆಣ್ಣಿಗೆ ಬಹಳ ವಿಶೇಷವಾದಂತ ಪ್ರಾಮುಖ್ಯತೆಯನ್ನ ಕೊಡ್ತೀವಿ. ಆ ಯತ್ರ ನಾರ್ಯಸ್ತು ಯತ್ರ ಪೂಜ್ಯಂತೆ ಎನ್ನುವಂಥ ಒಂದು ಮಾತನ್ನ ಕೂಡ ಹೇಳ್ತೀವಿ. ಸೊ ಇಂಥ ಒಂದು ಹೆಣ್ಣಿಗೆ ಗೌರವ ಕೊಡುವಂಥ ನಮ್ಮ ನಾಡಿನಲ್ಲಿ ಒಂದು ಹೆಣ್ಣುಮಗಳ ಒಂದು ನೀವು ಬಟ್ಟೆ ಬಿಚ್ತೀರಾ ಅಂತಂದ್ರೆ ನೀವು ಕಲ್ತಿರುವಂಥ ಒಂದು ಸಂಸ್ಕಾರ ಎಂಥದ್ದು, ನಿಮ್ಮ ತಂದೆ ತಾಯಿ ಕೊಟ್ಟಿರುವಂಥ ಸಂಸ್ಕಾರ ಎಂಥದ್ದು ಅನ್ನುವಂಥ ಒಂದು ಪ್ರಶ್ನೆಗಳು ಬರುತ್ತೆ. ಆಕೆಯನ್ನ ಆಕೆ ಒಬ್ಬ ಶಿಕ್ಷಕಿ, ನೆನಪಿರ್ಲಿ, ಶಿಕ್ಷಕಿ ಅಂದಾಗ ಆಕೆ ನಮಗೆ ಪಾಠವನ್ನ ಹೇಳಿಕೊಡುವಂಥ ಗುರು. ನಾವು ಆಕೆಯನ್ನ ಗುರುವಿನ ಜಾಗದಲ್ಲಿ ಇಟ್ಟು ಆಕೆಯನ್ನ ಪೂಜೆ ಮಾಡ್ತೀವಿ. ಅಂಥ ಶಿಕ್ಷಕಿಯನ್ನ ವಿವಸ್ತ್ರಗೊಳಿಸಿರುವಂಥ ಘಟನೆ ನಡೆದಿದೆ. ಅದು ಸೀರೆಯಿಂದ ಆಕೆಯನ್ನ ಮರಕ್ಕೆ ಕಟ್ಟಾಕಿ ಮರಣಾಂತಿಕವಾಗಿ ಹಲ್ಲೆ ಮಾಡಿದ್ದಾರೆ. ಇದು ಎಲ್ಲಿ ನಡೆದಿರುವುದು ಅಂದ್ರೆ ನಮ್ಮ ಕರ್ನಾಟಕದಲ್ಲಿ, ಅದು ಚಿಕ್ಕಮಗಳೂರು ಜಿಲ್ಲೆಯ ಕೊಪ್ಪ ತಾಲೂಕಿನ ಜಯಪುರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಡೆದಿರೋ ಘಟನೆ. ಹಾಗಿದ್ರೆ ಈ ಘಟನೆ ನಡೆಯೋವರೆಗೂ ಎಲ್ಲರೂ ಕಣ್ಮುಚ್ಕೊಂಡು ಕೂತಿದ್ರಾ ಅನ್ನುವಂಥ ಪ್ರಶ್ನೆ ಕೂಡ ಬರುತ್ತೆ. ನೋಡಿ, ಯಾವ ಸಂದರ್ಭದಲ್ಲಿ ಘಟನೆ ನಡೆದಿದೆ ಅನ್ನೋದು ಬಹಳ ಮುಖ್ಯ. ಶಾಲೆ ಮುಗಿಸಿ ಮನೆಗೆ ವಾಪಸ್ ಆಗುವಾಗ ಇಪ್ಪತ್ತೈದು ವರ್ಷದ ಶಿಕ್ಷಕಿ ಮೇಲೆ ಹಲ್ಲೆಯನ್ನ ನಡೆಸಲಾಗಿದೆ. ಮರಕ್ಕೆ ಕಟ್ ಹಾಕಿದ್ದಾರೆ, ವಿವಸ್ತ್ರಗೊಳಿಸಿದ್ದಾರೆ ಆ ದುಷ್ಕರ್ಮಿಗಳು, ಜೊತೆಗೆ ಹಲ್ಲೆ ಕೂಡ ಮಾಡಿದ್ದಾರೆ. ಕೂಗಾಟ ಕೇಳಿದೆ ಅಂದ್ರೆ ಆ ಸಂದರ್ಭದಲ್ಲಿ ಪಾಪ ಶಿಕ್ಷಕಿ ಆ ಕೂಗಾಡಿದ್ದಾರೆ, ನನ್ನನ್ನು ಯಾರಾದ್ರೂ ರಕ್ಷಣೆ ಮಾಡಿ ಅಂತ ಹೇಳಿ. ಆ ಸಂದರ್ಭದಲ್ಲಿ ಸ್ಥಳಕ್ಕೆ ಬಂದ ಶಿಕ್ಷಕಿಯ ಕುಟುಂಬಸ್ಥರು ರಕ್ಷಣೆ ಮಾಡಿದ್ದಾರೆ. ನೋಡಿ, ಕೊನೆಗೂ ಕೂಡ ಅವರು ಸೇಫ್ ಆಗಿದ್ದಾರೆ, ಅದು ಪುಣ್ಯ. ಮರಣಾಂತಿಕ ಹಲ್ಲೆಗೆ ಒಳಗಾದ ಶಿಕ್ಷಕಿಗೆ ಸದ್ಯ ಕೊಪ್ಪ ಆಸ್ಪತ್ರೆಯಲ್ಲಿ ದಾಖಲು ಮಾಡಿ ಚಿಕಿತ್ಸೆಯನ್ನ ನೀಡಲಾಗ್ತಾ ಇದೆ. ಆ ಜೊತೆಗೆ ಹೆಚ್ಚಿನ ಚಿಕಿತ್ಸೆಗಾಗಿ ಶಿವಮೊಗ್ಗ ಆಸ್ಪತ್ರೆಗೆ ಆಕೆಯನ್ನ ಕರೆದುಕೊಂಡು ಹೋಗ್ಲಾಗಿದೆ ಅನ್ನುವಂಥ ಮಾಹಿತಿ ಸದ್ಯಕ್ಕಿರುವಂಥದ್ದು. ಇನ್ನು ಆ ಸ್ಥಳಕ್ಕೆ ಪೊಲೀಸರು ಭೇಟಿ ಕೊಟ್ಟಿದ್ದಾರೆ, ಪರಿಶೀಲನೆ ನಡೆಸಿದ್ದಾರೆ. ಆ ಯಾರು ಆಕೆಯನ್ನ ವಿವಸ್ತ್ರಗೊಳಿಸಿದ್ರಲ್ಲ ಆ ಆರೋಪಿಗಳ ಬಂಧನಕ್ಕೆ ಮೂರು ಪೊಲೀಸ್ ತಂಡಗಳನ್ನ ರಚನೆ ಮಾಡಲಾಗಿದೆ. ಅಂದ್ರೆ ಆರೋಪಿಗಳು ಎಸ್ಕೇಪ್ ಆಗಿದ್ದಾರೆ. ಹಾಗಿದ್ರೆ ಆ ಶಿಕ್ಷಕಿ ಏನ್ ಮಾಡಿದ್ರು ಅನ್ನುವಂತ ಒಂದು ಪ್ರಶ್ನೆ ಕೂಡ ಬರುತ್ತೆ. ಏನೇ ಮಾಡ್ಲಿ ಆಕೆ ಶಿಕ್ಷಕಿ, ಶಿಕ್ಷಕಿಯಾದವರು ಅದರಲ್ಲೂ ಹೆಣ್ಮಗಳು ಅಂತ ಒಂದು ದೊಡ್ಡ ಘನಘೋರ ಅಪರಾಧ ಮಾಡ್ಲಿಕ್ಕೆ ಸಾಧ್ಯವೇ ಇಲ್ಲ. ಸೊ ಏನ್ ಘಟನೆ ನಡೆದಿದೆ ಅನ್ನುವಂಥದ್ದು ಪೊಲೀಸ್ ತನಿಖೆಯಿಂದ ಅಷ್ಟೇ ಹೊರಗೆ ಬರ್ಬೇಕಾಗಿದೆ. ಆದ್ರೂ ಕೂಡ ಒಂದು ಹೆಣ್ಣು ಮಗಳನ್ನ ಆ ಮೂರು ಆರೋಪಿಗಳು ಯಾರಿದ್ದಾರೆ ಅವರು ಅವರು ಆ ಒಬ್ಬ ಶಿಕ್ಷಕಿಯನ್ನ ಶಿಕ್ಷಕಿಯಾಗಿ ನೋಡ್ಬೋದಾಗಿತ್ತು, ತನ್ನ ಅಕ್ಕ ತಂಗಿಯ ಸ್ಥಾನದಲ್ಲಿ ನೋಡ್ಬೋದಾಗಿತ್ತು, ತಾಯಿಯ ಸ್ಥಾನದಲ್ಲಿ ನೋಡ್ಬೋದಾಗಿತ್ತು. ಆದ್ರೆ ಒಂದು ಹೆಣ್ಣನ್ನ ಆ ರೀತಿಯಾಗಿ ವಿವಸ್ತ್ರಗೊಳಿಸಿ ಅವರು ಹಿಂಸೆ ಕೊಟ್ಟಿದ್ದಿದೆಯಲ್ಲ, ಅದು ನಿಜಕ್ಕೂ ಯಾರು ಮೆಚ್ಚಿಕೊಳ್ಳುವಂತಹ ಕೆಲಸ ಅಲ್ಲ. ಅಂಥ ಆರೋಪಿಗಳಿಗೆ ನಿಜಕ್ಕೂ ಕಠಿಣ ಶಿಕ್ಷೆ ಆಗ್ಬೇಕು. ಹಾಗಿದ್ರೆ ಆ ಒಂದು ಆರೋಪಿಗಳ ಬಂಧನಕ್ಕೆ ಈಗ ಪೊಲೀಸರು ಬಲೆ ಬೀಸಿದಾರಲ್ಲ, ಆರೋಪಿಗಳು ಸದ್ಯಕ್ಕೆ ಎಸ್ಕೇಪ್ ಆಗಿದ್ದಾರೆ. ಹಾಗಾಗಿ ಅವರನ್ನ ಹುಡುಕೋ ಪ್ರಯತ್ನ ಸದ್ಯಕ್ಕೆ ಪೊಲೀಸ್ ತಂಡದಿಂದ ಆಗ್ತಾ ಇದೆ. ನೋಡೋಣ, ಆ ಒಂದು ಆರೋಪಿಗಳು ಸಿಕ್ಕ ಬಳಿಕ ಯಾಕೆ ಅವರು ಆ ಶಿಕ್ಷಕಿಯನ್ನ ವಿವಸ್ತ್ರಗೊಳಿಸಿದ್ರು, ಯಾಕೆ ಆ ರೀತಿ ಮರಣಾಂತಿಕ ಹಲ್ಲೆ ಮಾಡಿದ್ರು ಅನ್ನುವಂಥ ವಿಚಾರ ಬೆಳಕಿಗೆ ಬರುತ್ತೆ. ಹಾಗೆ ಸದ್ಯಕ್ಕೆ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆದುಕೊಳ್ತಾ ಇರುವಂತ ಆ ಶಿಕ್ಷಕಿ ಆ ಗುಣಮುಖರಾಗಿ ಬರ್ಲಿ ಅನ್ನುವಂಥದ್ದೇ ನಮ್ಮೆಲ್ಲರ ಹಾರೈಕೆ. ಯಾಕಂದ್ರೆ ಆ ಶಿಕ್ಷಕರು ಯಾವತ್ತೂ ಕೂಡ ಮಕ್ಕಳಿಗೆ ಒಳ್ಳೆಯದನ್ನೇ ಬಳ ಬಯಸ್ತಾರೆ ಅಂಡ್ ಒಳ್ಳೆಯದನ್ನ ಹೇಳ್ಕೊಡ್ತಾರೆ. ಎಲ್ಲೋ ಒಬ್ರು ಇಬ್ರು ಮಾತ್ರ ಕೆಟ್ಟವ್ರು ಇರ್ತಾರೆ. ಇತ್ತೀಚೆಗಷ್ಟೇ ನಾವು ಶಿಕ್ಷಕರಿಂದಲೂ ವಿದ್ಯಾರ್ಥಿಗಳಿಗೆ ಲೈಂಗಿಕ ಕಿರುಕುಳ ಆಗಿದೆ, ಅತ್ಯಾಚಾರ ಆಗಿರೋ ಪ್ರಕರಣಗಳನ್ನ ಗಮನಿಸ್ತಾನೇ ಇದೀವಿ. ಅಂದ್ರೆ ಸಮಾಜದಲ್ಲಿ ಏನೆಲ್ಲ ಘಟನೆಗಳು ನಡಿಬಾರ್ದು, ಯಾರಿಂದ ಕೆಟ್ಟ ಘಟನೆಗಳು ನಡಿಬಾರ್ದು ಅಂತ ಹೇಳಿ ನಾವು ಅಂದ್ಕೊಳ್ತಾ ಇರ್ತೀವೋ ಅಂಥದ್ದೇ ನಡೀತಾ ಇದೆ ಅಂದಾಗ ಇದು ಕಲಿಗಾಲ, ಏನೂ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಘಟನೆಗಳು ನಡೆದು ಹೋದಾಗ ಅಂಥವ್ರಿಗೆ ಶಿಕ್ಷೆ ಕೊಡೋದು ಬಿಟ್ಟು ಬೇರೆ ಆ ಅಂದ್ರೆ ಬೇರೆ ಮಾರ್ಗ ಇಲ್ಲ. ಬೇರೆಯವರು ಅದನ್ನ ನೋಡಿ ಪಾಠ ಕಲ್ತುಕೋಬೇಕೇ ವಿನಃ ಅಂಥವ್ರನ್ನ ನಾವು ಬದಲಾಯಿಸಕ್ಕೂ ಆಗಲ್ಲ. ಸೊ ಹಂಗಾಗಿ ಸದ್ಯಕ್ಕೆ ನಾವು ಕಾದ್ ನೋಡೋಣ, ಆ ಶಿಕ್ಷಕಿ ಹುಷಾರಾಗಿ ವಾಪಸ್ ಬರ್ಲಿ ಅನ್ನೋದೊಂದೇ ನಮ್ಮ ಆಶಯ. ಜೊತೆಗೆ ಶಿಕ್ಷಕಿಗೆ ಇಂಥ ಪರಿಸ್ಥಿತಿಯನ್ನ ತಂದಿಟ್ಟಂಥ ಆರೋಪಿಗಳಿಗೆ ಕಠಿಣ ಶಿಕ್ಷೆ ಆಗ್ಲಿ ಅನ್ನೋದು ಕೂಡ ನಮ್ಮ ಆಶಯ.